Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಈ ರೀತಿ sleeve ಬಂದಾಗ ಯಾವ ರೀತಿ ಸೆಂಟರ್ ಬರೋ ರೀತಿ ಲೈನಿಂಗ್ ಹಚ್ಕೋಬೇಕು ಅನ್ನೋದನ್ನು ಬಿಗಿನರ್ಸಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
design
ಸೊ ನೋಡಿ, ಇದು ಒಂದು ಕಚ್ ವರ್ಕ್ ಟೈಪು ಹ್ಯಾಂಡ್ ಸ್ಟಿಚಿಂಗ್ ಮಾಡಿದ್ದಾರೆ. ಸೊ ಇದನ್ನು ಯಾವ ರೀತಿ ನಾವು sleevesಗೆ ಸೆಂಟರ್ ಬರೋ ರೀತಿ ಹೊಲಿಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇದು sleevesನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಫಸ್ಟು ನಾವು ಅರ್ಧಕ್ಕೆ ಮಡ್ಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಇರೋ sleeves ಏನಿದೆ ಇದನ್ನು ನಾವು ಫಸ್ಟು ಅರ್ಧಕ್ಕೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ ಸೊ ಮತ್ತೆ ಇದನ್ನು ಅರ್ಧಕ್ಕೆ ಮಡ್ಚ್ಕೋಬೇಕು. ಸೊ ಇದನ್ನು ಮಾರ್ಕ್ ಬರೋ ರೀತಿ ಈ ರೀತಿ ಮಾಡ್ಕೋಬೇಕು. ಸೊ ಈ ರೀತಿ ಮಾರ್ಕ್ ಬಂದಿರೋದೇನಿದೆ ಅದು ಕಾಣೋ ರೀತಿ ಮಾರ್ಕ್ ಮಾಡ್ಕೊಳ್ಳಿಂಗೆ ಈ ರೀತಿ ಪ್ಲಸ್ ಆಗಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಸೊ ಈಗ ನಾವು ಇದನ್ನು ಸೆಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಇಲ್ಲೂ ಕೂಡ ಸೆಂಟರ್ ಅನ್ನೋದು ಕಾಣಿಸ್ತಾ ಇದೆ. ಸೊ ಇದು ಮಧ್ಯ ಏನಿದೆ ಪ್ಲಸ್ಸು, ಇದನ್ನು ಕೂಡ ಅಲ್ಲಿ ಕರೆಕ್ಟಾಗಿ ಸೆಟ್ ಬರೋ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ್ಮೇಲೆ ಒಂದು ಗುಂಡು ಪಿನ್ನ ಹಾಕ್ಕೊಳ್ಳಿ, ಎಲ್ಲೂ ಜರುಗೋದಿಲ್ಲ ಅದು. ಸೊ ಈಗ ನಾವು ಕೆಳಗಡೆ ಹಾಕ್ಕೋಬೇಕು ಗುಂಡು ಪಿನ್ಗಳನ್ನ. ಸೊ ನಾನೀಗ ಸೀದಾ ಏನಿದೆ ಅದರ ಮೇಲೆ ಲೈನಿಂಗ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಹಾಫ್ ಇಂಚು ಹೊಲ್ದಾದ್ಮೇಲೆ ಅದನ್ನು ತಿರುಗಿಸ್ಕೊತೀನಿ. ಸೊ ಈ ರೀತಿ ಪಿನ್ ಹಾಕ್ಕೊಂಬಿಟ್ರೆ ಯಾವುದೇ ರೀತಿ ಅದು ಜರುಗೋದಿಲ್ಲ, ಈ ಪ್ಲೇಸ್ ಕೂಡ ಚೇಂಜಸ್ ಆಗೋಲ್ಲ, ಕರೆಕ್ಟಾಗಿ ಸೆಂಟರ್ ಅನ್ನೋದು ಬರುತ್ತೆ. ಇಲ್ಲಿ ಹೊಲಿಬೇಕಾದ್ರೆ ಅರ್ಧ ಇಂಚು ಹೋಗುತ್ತೆ, ಇಲ್ಲಿ ಹೊಲಿಬೇಕಾದ್ರೆ ಅರ್ಧ ಇಂಚು ಹೋಗುತ್ತೆ. ಆವಾಗ ಈ ಡಿಸ್ಟೆನ್ಸ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಹೊಲಿಯೋಣ. ಕರೆಕ್ಟಾಗಿ ಹಾಫ್ ಇಂಚಿಗೆ ಮಡಚಿ ಹೊಲಿಯೋ ಮಾರ್ಜಿನ್ ಬಿಟ್ಟಿರೋದ್ರಿಂದ ಕರೆಕ್ಟಾಗಿ ಅರ್ಧ ಇಂಚು ಏನಿದೆ ಆ ಗ್ಯಾಪಲ್ಲೇ ಹೊಲಿಗೆನ ಹಾಕೊತ ಹೋಗ್ಬೇಕು ಫ್ರೆಂಡ್ಸ್.
ಸೊ ಈ ರೀತಿ ಹಾಫ್ ಇಂಚಿಗೆ ಹೊಲ್ದ್ಮೇಲೆ ನೀವು ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಬಿಗಿನರ್ಸಿಗೆ ಹಾಫ್ ಇಂಚ್ ಗೊತ್ತಾಗಲಿಲ್ಲ ಅಂದರೆ ಮೊದಲೇ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊತ ಹೋಗಿ ಆಮೇಲೆ ಹೊಲೀರಿ, ಯೂನಿಫಾರ್ಮ್ ಆಗಿ ಬರುತ್ತೆ. ಸೊ ಈಗ ಈ ಗುಂಡು ಪಿನ್ಗಳನ್ನು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈ ಎಡ್ಜ್ ಏನಿದೆ ಇಲ್ಲಿ ಅಲ್ಲಲ್ಲೇ ಕಚ್ಚನ ಹೊಡಿಬೇಕು. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ತಿರುಗಿಸಿ ಹೊಲಿಬೇಕಾದ್ರೆ ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರೋದಿಲ್ಲ. ಸೊ ಈಗ ಇಲ್ಲಿ ಏನು ಬಟ್ಟೆ ಇದೆ ಲೈನಿಂಗ್ ಕ್ಲಾತ್ನ ಈ ರೀತಿ ತೀಡ್ಕೊಂಬಿಡಿ. ಆವಾಗ ಸುಕ್ಕು ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ಸೊ ಈ ರೀತಿ ಆದಮೇಲೆ ಇಲ್ಲಿ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಫ್ರೆಂಡ್ಸ್. ಕಿನಾರಿ ಸ್ಟಿಚಿಂಗ್ ಅಂದರೆ ಎಡ್ಜಲ್ಲಿ ಹೊಲಿಯುವಂಥ ಹೊಲಿಗೆಗೆ ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಇದನ್ನು ಮೊದಲು ಸೆಟ್ ಮಾಡ್ಕೊಂಬಿಡಿ. ಈ ರೀತಿ ಸೆಟ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಾನು ಸುತ್ತಲೂ ಕಾಲಿಂಚಿಗೆ ಹೊಲಿಗೆ ಬರೋ ಹಾಗೆ ಹಾಕಿದ್ದೀನಿ. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಈಗ ಇದು ಸೆಂಟರ್ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಮಾಡಿದರೆ ಸಮವಾಗಿ ಅದು ಬಂದಿದೆ. ಈ ಕಡೆ ಅರ್ಧ, ಈ ಕಡೆ ಅರ್ಧ ಇರೋದು ಕಾಣುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಅದು ಬಂದಿದೆ. ಯಾವುದೇ ರೀತಿ ಕನ್ಫ್ಯೂಷನ್ ಅನ್ನೋದು ಕೂಡ ಇರೋದಿಲ್ಲ. ಈ ರೀತಿ ಸೆಂಟರ್ ಡಿಸೈನು ಇದ್ದಾಗ ಯಾವ ರೀತಿ ಸೆಟ್ ಮಾಡ್ಕೋಬೇಕು ಅನ್ನೋದು ಬಿಗಿನರ್ಸಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.